Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ಇವತ್ತು ಒಂದೆಲಗ ಚಟ್ನಿ ಪುಡಿ ಮಾಡೋಣ ಬನ್ನಿ. ಹೇಗೆ ಮಾಡೋದಂತ ನೋಡೋಣ. ನೋಡಿ, ಅದಕ್ಕೆ ಬೇಕಾಗಿರೋದು ಒಂದೆಲಗ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿಕಾಯಿ ಒಂದು 5ರಿಂದ 6, ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ. ನೋಡಿ, ಕರ್ಬೇವಿನ ಸೊಪ್ಪು, ಅದ್ರ ಜೊತೆ ನಾನು ಕರ್ಬೇವಿನ ಸೊಪ್ಪು ಕೂಡ ಹಾಕ್ತೀನಿ, ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ನೋಡಿ, ಎಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದೆಲಗ ಮತ್ತು ಕರ್ಬೇವಿನ ಸೊಪ್ಪು ಎಲ್ಲ ಗರಿ ಗರಿ ಅನ್ನೋ ಥರ ಹುರಿಬೇಕು ಚೆನ್ನಾಗಿ. ನೋಡಿ, ಎಲ್ಲ ಗರಿ ಗರಿ ಅನ್ನೋ ಥರ. ಒಣ ಕೊಬ್ಬರಿನೂ ಅಷ್ಟೇ ಚೆನ್ನಾಗಿ ಹುರಿಬೇಕು. ಅದು ಕೈಯಲ್ಲಿ ಮುಟ್ಟಿದ್ರೆ ಎಲ್ಲ ಪುಡಿ ಪುಡಿ ಆಗಬೇಕು, ಆ ಥರ ಹುರಿಬೇಕು. ಇದಕ್ಕೆ ನಾನು ಲಾಸ್ಟಲ್ಲಿ ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ಇದೆಲ್ಲ ಹುರಿದಾದ್ಮೇಲೆ ಎಲ್ಲ ಚೆನ್ನಾಗಿ ಇದಾಗಬೇಕು ಸ್ವಲ್ಪ ಎಣ್ಣೆಯಲ್ಲಿ. ನೋಡಿ, ಉಪ್ಪು ಹಾಕೋಣ ಅದ್ರ ಜೊತೆನೆ. ಇಲ್ಲಿ ಬೋರ್ವೆಲ್ ಕೊರಿತಾ ಇದ್ದಾರೆ, ಅದಕ್ಕೆ ಸೌಂಡು ಜೋರಾಗಿ ಬರ್ತಾ ಇದೆ. ಎಲ್ಲಿ ಮಾತಾಡಿದ್ರು ಅದ್ರ ಸೌಂಡ್ ಬರ್ತಾ ಇದೆ, ಬೋರ್ವೆಲ್ ಸೌಂಡು. ಬೋರ್ವೆಲ್ ಕೊರಿತಾ ಇದ್ದಾರೆ. ನೋಡಿ, ಎಲ್ಲ ಗರಿ ಗರಿ ಆದಮೇಲೆ ಚೆನ್ನಾಗಿ ಲಾಸ್ಟಲ್ಲಿ ನಾನು ಹುಣಸೆಹಣ್ಣು ಹಾಕ್ತೀನಿ. ನೋಡಿ, ಇದೆಲ್ಲ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಹಾಕಿದ್ದೀನಿ. ನೋಡಿ, ಇದನ್ನು ಆರಿದ ಮೇಲೆ ರುಬ್ಕೊಳ್ಳೋಣ ಈಗ. ನೋಡಿ, ಇಷ್ಟು ರುಬ್ಬಿದ್ರೆ ಸಾಕು. ಈ ಥರ ತುಂಬ ಚೆನ್ನಾಗಿರುತ್ತೆ ಇದು. ಮೊಸರು ಜೊತೆ ತಿನ್ನೋಕ್ಕಂತೂ ತುಂಬಾ ಚೆಂದ ರೊಟ್ಟಿಗೆ. ನಾನು ಯಾವಾಗಲೂ ಡೈಲಿ ಬೆಳಗ್ಗೆ ಹೊತ್ತು ರೊಟ್ಟಿ ಮಾಡ್ತೀನಿ, ಅದಕ್ಕೋಸ್ಕರ ಈ ಚಟ್ನಿ ಪುಡಿ ಮಾಡಿಟ್ಕೋತೀನಿ. ಈ ಥರ ನೀರೇನು ಹಾಕ್ಬಾರ್ದು ಇದಕ್ಕೆ. ಈ ಥರ ಮಾಡಿಟ್ಕೊಳ್ಳಿ, ಒಂದು ತಿಂಗಳು ಇಟ್ಕೋಬೋದು. ಎಲ್ರಿಗೂ ಬಾಯ್ ಬಾಯ್.